ಸ್ನೇಹಿತರೆ ನಮಸ್ಕಾರ, welcome to Kalyan Bhandari YouTube channel. ಸಾಯುವ ಕೊನೆ ಕ್ಷಣದಲ್ಲೂ ದರ್ಶನ್ ನಮ್ಮ ಬಾಸ್ ಎಂದಿದ್ದ Renukaswamy. ಛೇ ಸ್ನೇಹಿತರೆ, ಈ ಸಾವು ನ್ಯಾಯವೇ? ನಿಜಕ್ಕೂ ಇದೊಂದು ಬಹಳ ಘನಘೋರವಾದಂಥ ಒಂದು ಘಟನೆ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಯಾಕೆಂದರೆ ತಮ್ಮ ನೆಚ್ಚಿನ ನಟನ ಮೇಲಿನ ಅಭಿಮಾನದಿಂದ Renukaswamy ಜೀವ ಕಳೆದುಕೊಳ್ಳುವಂತಾಗಿದೆ. ಇನ್ನು ಪ್ರಕರಣದಲ್ಲಿ ನಟ ದರ್ಶನ್ ಅವರ ಹೆಸರು ಕೇಳಿ ಬಂದಿದ್ದು ಗಂಭೀರ ಆರೋಪಗಳಿವೆ. ಕ್ಷುಲ್ಲಕ ಕಾರಣಕ್ಕೆ ಒಂದು ಜೀವವೇ ಹೋಗಿಬಿಟ್ಟಿದೆ. ಒಬ್ಬ ಗರ್ಭಿಣಿ ಮಹಿಳೆಯ ಬಾಳು ಕತ್ತಲಾಗಿದೆ ಅಂತ ಹೇಳ್ಬೋದು. Renukaswamy ಹಲ್ಲೆ ನಡೆದಾಗ ನಾನು ಅಲ್ಲಿರಲಿಲ್ಲ ಎಂದು ವಿಚಾರಣೆ ವೇಳೆ ದರ್ಶನ್ ಪೊಲೀಸರಿಗೆ ಹೇಳಿದ್ದಾರೆ. ಖುದ್ದು ದರ್ಶನ್ ಅಣತಿಯಂತೆ ಅವರ ಆಪ್ತರು ಮತ್ತು ಸ್ನೇಹಿತರು ಜೊತೆ ಸೇರಿ ರೇಣುಕಾಸ್ವಾಮಿಯನ್ನು ಬೆಂಗಳೂರಿಗೆ ಕರೆದುಕೊಂಡು ಬರ್ತಾರೆ, ಹತ್ಯೆ ಮಾಡಿದ್ದಾರೆ ಸ್ನೇಹಿತರೆ. ಇದನ್ನು ಆರೋಪಿಗಳು ವಿಚಾರಣೆ ವೇಳೆ ಒಪ್ಕೊಂಡಿದ್ದಾರೆ. ಇದೆಲ್ಲ ನಾವು ಟಿವಿಗಳಲ್ಲಿ ಅಲ್ಲಿ ನೋಡ್ತಾ ಇದ್ದೀವಿ. ಘಟನೆ ನಡೆದಾಗ ನಟ ದರ್ಶನ್ ಮತ್ತು ದರ್ಶನ್ ಅವರ ಪ್ರೇಯಸಿ ಕೂಡ ಅಲ್ಲಿ ಇದ್ದಾರಂತ ಕೊಲೆ ಮಾಡಿದ ಆರೋಪಿಗಳು ಒಪ್ಕೊಂಡಿದ್ದಾರೆ. ಪ್ರಕರಣದ ಸಂಬಂಧ ಒಟ್ಟು 13 ಜನ ಆರೋಪಿಗಳನ್ನು ಬಂಧಿಸಿ ವಿಚಾರಣೆ ನಡೆಸಲಾಗುತ್ತಿದೆ. ಕೆಲವೇ ಕ್ಷಣಗಳಲ್ಲಿ ಆರೋಪಿಗಳನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗುತ್ತಿದೆ. ಸ್ನೇಹಿತರೆ, ದೂರದ ಚಿತ್ರದುರ್ಗದಲ್ಲಿ ಮೆಡಿಕಲ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ Renukaswamy ಅನ್ಯಾಯವಾಗಿ ಜೀವ ಬಿಟ್ಟಿದ್ದಾರೆ. ದರ್ಶನ್ ಪ್ರೇಯಸಿ ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಕಳುಹಿಸಿದ ಒಂದು ಕಾರಣಕ್ಕೆ ಆತನನ್ನು ಕರೆತಂದು ಥಳಿಸಿದ್ದು, ಕೊನೆಗೆ ಆತನ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಬಳಿಕ ಶವವನ್ನು ಸುಮನಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಬ್ರಿಡ್ಜ್ ಬಳಿ ಎಸೆಯಲಾಗಿರುತ್ತದೆ. ಭಾನುವಾರ ಬೆಳಿಗ್ಗೆ ಶವವನ್ನು ನಾಯಿಗಳು ಎಳೆದಾಡುತ್ತಿದ್ದವು. ಬಳಿಕ ಪೊಲೀಸರು ತನಿಖೆ ದಾಖಲಿಸಿಕೊಂಡು ವಿಚಾರಣೆ ಆರಂಭಿಸಿದರು. ಮೊದಲಿಗೆ ಶವ ಯಾರದ್ದು ಏನು ಎನ್ನುವ ಬಗ್ಗೆ ಪೊಲೀಸರ ಮಾಹಿತಿ ಕಲೆ ಹಾಕ್ತಾರೆ. ಆ ಒಂದು ಕೊಲೆಗೆ ಕಾರಣ ಏನು, ಕೊಲೆ ಮಾಡಿದ್ದು ಯಾರು ಎನ್ನುವ ಬಗ್ಗೆ ತನಿಖೆ ಶುರು ಮಾಡ್ತಾರೆ. ಪೊಲೀಸರು ಆರೋಪಿಗಳನ್ನು ಬಂಧಿಸಿ ವಿಚಾರಣೆ ನಡೆಸಿದ ಬಳಿಕ ಶಾಕಿಂಗ್ ಸಂಗತಿಗಳು ಹೊರ ಬರ್ತವೆ ಸ್ನೇಹಿತರೆ. ಬಳಿಕ ಪ್ರಕರಣದ ಸಂಬಂಧ ಮೈಸೂರಿನ ಹೋಟೆಲ್ನಲ್ಲಿದ್ದ ನಟ ದರ್ಶನ್ ಅವರನ್ನು ಪೊಲೀಸರು ಬಂಧಿಸಿ ವಿಚಾರಣೆ ನಡೆಸುತ್ತಿದ್ದಾರೆ. ವಿಚಾರಣೆ ವೇಳೆ ಘಟನೆ ಬಗ್ಗೆ ಆರೋಪಿಗಳು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ರೇಣುಕಾಸ್ವಾಮಿಯನ್ನು ಕರೆದುಕೊಂಡು ಬಂದಿದ್ದು ವಿನಯ್ ಅವರ ಮಾವನ ಶೆಡ್ನಲ್ಲಿ ಕೂಡಿ ಹಾಕಿದ್ದು, ಥಳಿಸಿದ್ದು ಎಲ್ಲವನ್ನು ಹೇಳಿದ್ದಾರೆ. ಇನ್ನು ರೇಣುಕಾಸ್ವಾಮಿಯನ್ನು ಥಳಿಸುವ ವೇಳೆ ಆತ ಹೇಳಿದ್ದೇನು ಎನ್ನುವುದನ್ನು ಆರೋಪಿಗಳು ತಿಳಿಸಿದ್ದಾರೆ. ಕೊನೆ ಕ್ಷಣದಲ್ಲಿ ದರ್ಶನ್ ನಮ್ಮ ಬಾಸ್ ಎಂದು Renukaswamy ಹೇಳುತ್ತಿದ್ದರು ಎಂದಿದ್ದಾರೆ. ಕೊಲೆ ಆಗಕ್ಕೂ ಮುನ್ನ ದರ್ಶನ್ ನಮ್ಮ ಬಾಸ್, ನಮ್ಮ ಬಾಸ್, ಸಂಸಾರ ಹಾಳು ಮಾಡಿದಳು ಪವಿತ್ರ, ಅದಕ್ಕೆ ಮೆಸೇಜ್ ಮಾಡಿದೆ ಎಂದು Renukaswamy ಹೇಳುತ್ತಿದ್ದ ಎಂದು ದರ್ಶನ್ ಆಪ್ತರು ಪೊಲೀಸರ ವಿಚಾರಣೆಯಲ್ಲಿ ತಿಳಿಸಿದ್ದಾರೆ ಎಂದು ಮಾಧ್ಯಮದಲ್ಲಿ ವರದಿಯಾಗಿದೆ. ನಿಜಕ್ಕೂ ಇದನ್ನು ಕೇಳಿ ಕೆಲವರಿಗೆ ಆಘಾತವಾಗಿದೆ ಸ್ನೇಹಿತರೆ. ತಮ್ಮ ನೆಚ್ಚಿನ ನಟನ ಬಗ್ಗೆ ಇಷ್ಟೆಲ್ಲ ಅಭಿಮಾನ ಇಟ್ಟುಕೊಂಡಿದ್ದ ರೇಣುಕಾಸ್ವಾಮಿಗೆ ಕಂಟಕವಾಗಿ ಬಿಟ್ಟಿದೆ. ಆರೋಪ ಸಾಬೀತಾದರೆ ನಟ ದರ್ಶನ್ಗೂ ನಿಜವಾಗಿ ಕಠಿಣ ಒಂದು ಶಿಕ್ಷೆ ಆಗುವ ಸಾಧ್ಯತೆ ಇದೆ. ತಮ್ಮ ಅಭಿಮಾನಿಯನ್ನು ಸೆಲೆಬ್ರಿಟಿಗಳು ಎನ್ನುತ್ತಿದ್ದ ದರ್ಶನ್ ಒಂದರ್ಥದಲ್ಲಿ Renukaswamy ಸಾವಿಗೆ ಕಾರಣವಾಗಿರುವುದು ವಿಪರ್ಯಾಸ. ಇದೆಲ್ಲದರ ನಡುವೆಯೂ ಕೆಲ ಅಭಿಮಾನಿಗಳು ದರ್ಶನ್ ಪರ ನಿಂತಿದ್ದಾರೆ. ಅನ್ನಪೂರ್ಣೇಶ್ವರಿ ನಗರ ಠಾಣೆ ಮುಂದೆ ಜಮಾಯಿಸಿ ಜೈಕಾರ ಕೂಗುತ್ತಿರುವುದು ವಿಪರ್ಯಾಸ. ಮುಂದೆ ಈ ಪ್ರಕರಣ ಯಾವ ಒಂದು ಪಡೆದುಕೊಳ್ಳುತ್ತೆ ನಿಜವಾಗಿ ಕಾದು ನೋಡಬೇಕಾಗುತ್ತೆ. ಅಭಿಮಾನ ಇರಬೇಕು, ಆದ್ರೆ ಈ ತರ ಒಂದು ಅಂಧಾಭಿಮಾನ ಇರಬಾರ್ದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈಗ ಕೊಲೆ ಆಗಿರುವ ವ್ಯಕ್ತಿ Renukasvami ಕೂಡ ದರ್ಶನ್ ಅವರ ಒಂದು ಅಪ್ಪಟ ಅಭಿಮಾನಿ. ಇದು ಸ್ನೇಹಿತರೆ, ಇದರ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ, ನಾವು ಹಿಂದೆ ಸ್ವಲ್ಪ ದಿನಗಳ ಹಿಂದ್ಗಡೆ ಪವಿತ್ರ ಗೌಡ ಮತ್ತು ದರ್ಶನ್ ಅವರ ಹೆಂಡತಿಯ ಒಂದು ಜಗಳ ಒಂದು ನಾವು ನ್ಯೂಸ್ಗಳಲ್ಲಿ ಮತ್ತು ಅಲ್ಲಿ ಟ್ವೀಟರ್ ಮೂಲಕ ಏನಪ್ಪ ಅಂದ್ರೆ ಒಂದು ಮಾತಿನ ಚಕಮಕಿ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಸ್ನೇಹಿತರೆ, Renukasvami ಏನಿರ್ತಾರೆ ಅವರು ಅಪ್ಪಟ ದರ್ಶನ್ ಅವರ ಅಭಿಮಾನಿ ಆಗಿರ್ತಾರೆ. ನಮ್ಮ ಅಣ್ಣ ಮತ್ತು ಅತ್ತಿಗೆಯ ಮಧ್ಯೆ ನೀನು ಬರಬೇಡ ಅಂತ ಹೇಳ್ಬಿಟ್ಟು ಯಾರಿಗೆ, ಪವಿತ್ರ ಗೌಡಗೆ ಹೇಳ್ತಾರೆ. ಪ್ರತಿಯೊಂದು ಒಂದು ಟ್ವೀಟ್ಗೂ ಕೂಡ ಒಂದು ಕಮೆಂಟಲ್ಲಿ ಅವರ ಒಂದು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ನೀನು ನಮ್ಮ ಅಣ್ಣ ಮತ್ತು ಅತ್ತಿಗೆಯ ಒಂದು ಜೀವನದಲ್ಲಿ ಬಂದು ಅವರ ಜೀವನಕ್ಕೆ ನೀನು ಮಾರಕವಾಗಿದ್ದಿ, ಹಾಗೆ ಹೀಗೆ ಅಂತ ಹೇಳಿಬಿಟ್ಟು ತಮ್ಮ ದರ್ಶನ್ ಅವರ ಮೇಲೆ ಒಂದು ಅಪಾರವಾದ ಪ್ರೀತಿ ಮತ್ತು ಅಭಿಮಾನದಿಂದ ಅವರೇನಪ್ಪ ಅಂದರೆ ಪವಿತ್ರ ಗೌಡಗೆ ಒಂದು ವಿರೋಧವಾದಂಥ ಒಂದು ಕಮೆಂಟ್ಗಳನ್ನು ಹಾಕ್ತಾರೆ. ಕೆಲವೊಂದು ನ್ಯೂಸ್ಗಳಲ್ಲಿ ನೋಡಿರೋ ಪ್ರಕಾರ ಅದೇನೋ ಅಶ್ಲೀಲ ಮೆಸೇಜ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಕರೆ ಹೇಳಲಾಗ್ತಿದೆ. ಇದು ಎಲ್ಲವನ್ನ ಏನಪ್ಪ ಅಂದರೆ ಪವಿತ್ರ ಗೌಡ ದರ್ಶನ್ ಅವರಿಗೆ ಹೇಳಿ, ದರ್ಶನ್ ಅವ್ರು ಏನು ಮಾಡ್ತಾರಪ್ಪ ಅಂದರೆ ಪವಿತ್ರ ಗೌಡ ಅವರ ಮಾತುಗಳನ್ನು ಕೇಳಿಕೊಂಡು ರೊಚ್ಚಿಗೆದ್ದು ತಮ್ಮ ಅಭಿಮಾನಿಗಳಿಗೆ ಹೇಳಿಸಿ ಚಿತ್ರದುರ್ಗದಲ್ಲಿ ಮೆಡಿಕಲಲ್ಲಿ ಕೆಲಸ ಮಾಡುತ್ತಿದ್ದ ರೇಣುಕಾಸ್ವಾಮಿಯನ್ನು ಬೆಂಗಳೂರಿಗೆ ಕರೆದುಕೊಂಡು ಬರ್ತಾರೆ. ರಾಜರಾಜೇಶ್ವರಿ ನಗರದಲ್ಲ ತಮ್ಮ ಆಪ್ತರ ಒಂದು ಶೆಡ್ನಲ್ಲಿ ಆತನ ಮೇಲೆ ಹಲ್ಲೆ ಮಾಡಲಾಗ್ತದೆ ಸ್ನೇಹಿತರೆ. ಎಷ್ಟೊಂದು ಭೀಕರವಾಗಿ ಹಲ್ಲೆ ಮಾಡ್ತಾರೆ ಅಂದ್ರೆ ದೇಹದ ಮೇಲೆ ಒಟ್ಟು 15 ಗಾಯಗಳು ಆಗಿವೆ ಅಂತ ಹೇಳ್ಬಿಟ್ಟು ಪೊಲೀಸರು ಒಂದು ವಿಚಾರಣೆಯಲ್ಲಿ ಮಾಡುವಂಥ ಒಂದು ಸಮಯದಲ್ಲಿ ಗೊತ್ತಾಗುತ್ತೆ. ರೇಣುಕಾಸ್ವಾಮಿಯ ಮರ್ಮಾಂಗಕ್ಕೆ ಒದಿತಾರಂತೆ. ಆ ಒಂದು ಸಮಯದಲ್ಲಿ ಅವರ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ ಅಂತ ಹೇಳಲಾಗ್ತಿದೆ. ನಿಜವಾಗಿ ಇದೊಂದು ದರ್ಶನ್ ಅವರು ಇಷ್ಟೊಂದು ಈ ಒಂದು ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂಥ ಒಂದು ಅವಶ್ಯಕತೆನೇ ಇರಲಿಲ್ಲ ನಿಜವಾಗಿ. ಯಾಕಂದರೆ ತಮಗಿರುವಂಥ ಒಂದು ಹೆಸರಿನಲ್ಲಿ ಪೊಲೀಸರಿಗೆ ಹೇಳಿಬಿಟ್ಟು ಕೇಸ್ ಹಾಕಿದರೆ ಆತನಿಗೆ ಕರ್ಕೊಂಡು ಬಂದು ಬೆಂಡೆತ್ತಿ ಬುದ್ಧಿ ಹೇಳಿ ಹಿಂಗೆಲ್ಲ ಮಾಡಬಾರ್ದು ಅಂತ ಹೇಳ್ಬಿಡ್ಕರೆ ಬುದ್ಧಿ ಹೇಳಿಸಿ ಭಯ ಬೀಳಿಸ್ಬೋದಾಗಿತ್ತು ಅವ್ರು ಮನಸ್ಸು ಮಾಡಿದರೆ. ಆದರೆ ಇಷ್ಟೊಂದು ಕ್ಷುಲ್ಲಕವಾಗಿ ಕೆಳಮಟ್ಟಕ್ಕೆ ಇಳಿದು ಕರೆದುಕೊಂಡು ಬಂದು ಹಲ್ಲೆ ಮಾಡಿ ಅದು ತನ್ನ ಅಭಿಮಾನಿಯನ್ನೇ ಈ ಥರ ಒಂದು ಕೊಲೆ ಮಾಡ್ತಾರಂದರೆ ನಿಜವಾಗಿ ಏನಂತ ನಾವು ಏನು ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಇತ್ತೀಚೆಗೆ ದರ್ಶನ್ ಅವರ ಎದೆ ಮೇಲೆ ಸೆಲೆಬ್ರಿಟಿ ಅಂತ ಹೇಳ್ಬಿಟ್ಟು ಒಂದು ಕನ್ನಡದಲ್ಲಿ ಬರ್ಸ್ಕೋತಾರೆ, ಹಚ್ಚೆ ಹಾಕಿಸ್ಕೋತಾರೆ. ಅದು ಎಲ್ಲ ಅಭಿಮಾನಿಗಳು, ಕೆಲವೊಂದು ಅಭಿಮಾನಿಗಳು ಏನಪ್ಪ ಅಂದ್ರೆ ತಮ್ಮ ನೆಚ್ಚಿನ ನಟನ ಒಂದು ಹೆಸರನ್ನು ಹಚ್ಚೆ ಹಾಕೊಳ್ಳೋದನ್ನ ನೋಡಿದ್ದೀವಿ. ಆದರೆ ನಟ ದರ್ಶನ್ ಅವರು ನನ್ನ ಎಲ್ಲ ಅಭಿಮಾನಿಗಳು ನನ್ನ ಸೆಲೆಬ್ರಿಟಿ ಅಂತ ಹೇಳ್ಬಿಟ್ಟು ಹಚ್ಚೆ ಹಾಕೊಳ್ತಾರೆ. ಓಕೆ, ಇರಲಿ, ಅದು ಒಳ್ಳೆಯದೇ, ಏನೋ ಒಂದು ಅವರ ಅಭಿಮಾನ ಒಂದು ವ್ಯಕ್ತಪಡಿಸೋಕ್ಕೋಸ್ಕರ ಒಂದು ಹಾಕೊಳ್ತಾರೆ. ಓಕೆ, ಬಟ್ ಆದರೆ ಉದ್ದೇಶಪೂರ್ವಕವಾಗಿ ತಮ್ಮ ಅಭಿಮಾನಿಯ ಕೊಲೆಗೆ ಬಹಳ ಪ್ರಮುಖವಾಗಿ ಕಾರಣವಾದರಲ್ಲ, ಇದು ಬಹಳ ವಿಪರ್ಯಾಸ ಸ್ನೇಹಿತರೆ.
ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ದರ್ಶನ್ ಅವರು ಮಾಡಿದ್ದು ಎಷ್ಟು ನಿಜವಾಗಿ ತಪ್ಪು ಮತ್ತು ಅವರಿಗೆ ಶಿಕ್ಷೆ ಆಗಬೇಕಾ ಅಥವಾ ಏನಂತ ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.